ವಿಧೇಯಕವನ್ನು
ನಾವು 5:45.
ವಿಧೇಯಕವನ್ನು ಪರಿಶೀಲಿಸಬೇಕು, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಪರವಾಗಿಲ್ಲಪ್ಪ, ಏನ್ ನಮ್ಮವರೇ ಅವರು, ಸ್ಪೀಕರ್ ನಮ್ಮವರೇ, ಇಡೀರಿ, ಅವ್ರದೇ ಇಡೀರಿ, ಪರವಾಗಿಲ್ಲ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ನ್ಯಾಯ ಕೊಡ್ಲಿ, ನ್ಯಾಯ ಕೊಡ್ಲಿ.
2020 ಸಾಲಿನ ಕರ್ನಾಟಕ ಧನ ವಿನಿಯೋಗ ಸಂಖ್ಯೆ 2 ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು.
ನಾವು ಕೆಪಿಸಿಸಿ ಅಧ್ಯಕ್ಷ ಮಾಡಕ್ಕೆ ರೆಕಮೆಂಡ್ ಮಾಡ್ಬಿಟ್ಟಿದ್ದೀರಿ ಖಾದರ್ ಸಾಹೇಬ್ರನ್ನ ಕೆಪಿಸಿಸಿ ಅಧ್ಯಕ್ಷರಾಗಕ್ಕೆ ಲಾಯಕ್.
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆಯ್ತು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಡಿಕೆ ಶಿವಕುಮಾರ್ ಅವರು ರಾಜೀನಾಮೆ ಕೊಡ್ಬೇಕು.
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡಿಕೆ ಶಿವಕುಮಾರ್ ಅವರು, ಡಿಕೆ ಶಿವಕುಮಾರ್ ರಾಜೀನಾಮೆ ಕೊಡ್ಬೇಕು ಬೇಗ.
ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನೀವು ಅಲ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕು, ಕರೆಕ್ಟ್ ಆಗಿದ್ದೀರ. ಅದಕ್ಕೆ ಏನ್ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ, ನಿಯಮಾವಳಿ ಎಲ್ಲ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ.
ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀರಿ, ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡ್ತೀರಿ, ಆ ಕಡೆಗೆ ಆರೋಪ ಮಾಡಿ ಇಬ್ಬರು ಸೇರಿ ಈಗ ನನ್ನ ಮೇಲೆ ಆರೋಪ ಮಾಡ್ಲಿಕ್ಕೆ ತಾವು ಪ್ರಾರಂಭ ಮಾಡಿದ್ದೀರಿ.
ಹೌದು, ದಲಿತರ ಭೂಮಿ ತಿಂದಿದ್ದೀರಾ, ದಲಿತರ ಹಣ ಇದು, ದಲಿತರ ಭೂಮಿ. ಪಾಪ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ನೀವು ಈ ಬಿಲ್ಲಲ್ಲೆಲ್ಲ ಭಾಗವಹಿಸ್ಬೇಕಂತ ನಾನು ಕೇಳಿಕೊಳ್ಳುದು, ನೀವು ಭಾಗವಹಿಸಲಿಲ್ಲ ನೋಡಿ.
ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ಯಾಕೆಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ. ಜನರ ಪರವಾಗಿ ಮಾತಾಡ್ಲಿಕ್ಕೆ ಇವತ್ತು ಬಹಳಷ್ಟು ಸಮಯ ಅವಕಾಶ ಇದೆ.
ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸಂಪೂರ್ಣ ಶಿಸ್ತನ್ನ
ದಯವಿಟ್ಟು ತಾವು ಚರ್ಚೆ ಮಾಡಿ.
Speaker one side, one side, one
ಒಂದು ವರ್ಷ 2 ವರ್ಷ ಹಿಂದೆ
ತೆಗೆದುಕೊಳ್ತಾ ಇದ್ದಾರೆ.
side.
ವಿಚಾರ ಇಟ್ಟುಕೊಂಡು ನೀವು ಕೊಟ್ಟ ಆ ಸೈಟ್ ನ ಬಗ್ಗೆ ನೀವೇ
ಇಲ್ಲಿ ನಾವು ನೋಡೋ ಹಾಗೆ
ತುಳುನಲ್ಲಿ
ಮಾತಾಡುದು, ನೀವು ಮಾತಾಡೋದಕ್ಕೆ
ಕೆಲವು ಸದಸ್ಯರು
ಕೂಗ್ರಪ್ಪ, ತುಳುನಲ್ಲಿ ಅರ್ಥ ಆಗಲ್ಲ ಅವ್ರ ಕನ್ನಡ,
ಜುಡಿಷಿಯಲ್ ಎನ್ಕ್ವೈರಿ ಹಾಕುದು, ಅಧಿವೇಶನ ನಡೆದು 10 ದಿವಸ ತನಕ ಮುಂದೆ ಹೋಗುದು.
ಈ ಪ್ಲೇ ಕಾರ್ಡ್ಗಳನ್ನ ಹಿಡಿದು ಇವತ್ತೇನು
ಕನ್ನಡ ಅರ್ಥ ಆಗಲ್ಲ
ಈಗ ನಮಗೆ
ಅಶಿಸ್ತನ್ನ
ತುಳು.
ಬಿಲ್ ಪಾಸ್ ಮಾಡಲಿಕ್ಕೆ ಉಪಾಯ ಉಂಟಾ?
ತೋರಿಸ್ತಾ ಇದ್ದಾರೆ.
ನಾನು ಬಿಲ್ ಪಾಸ್ ಮಾಡ್ಬೇಕಲ್ಲ, 2
ಏನು ದುರ್ದೈವದಿಂದ ಈ
ನೋಡಿ ಸೈಟ್ಗಳು,
ದಿವಸ ಇದೆ. ಈ ಬಿಲ್ಗಳು ಇಲ್ಲಿ ಪಾಸ್ ಆಗಿ ಇನ್ನು ವಿಧಾನ
ಸದನದ ಘನತೆಯನ್ನ, ಗೌರವವನ್ನ
ಸಿಎಂಗೆ ಅಲಾಟ್ ಆಗಿರೋ
ಪರಿಷತ್ ಸಭೆಗೆ
ಕಳೀತಾ ಇದ್ದಾರೆ.
ಸೈಟ್ಗಳು
ಹೋಗಿ ವಿಧಾನ
ಅವ್ರ
14 ಸೈಟು,
ಪರಿಷತ್ತಲ್ಲಿ ಪಾಸ್ ಆಗಿ
ಮೇಲೆ ತಾವು ಕ್ರಮ
ಇಲ್ಲಿದೆ ಡಾಕ್ಯುಮೆಂಟ್, 14
ಮತ್ತೆ ಇಲ್ಲಿ ಬಂದು ಮತ್ತೆ
ತೆಗೆದುಕೊಳ್ಬೇಕಾಗ್ತದೆ.
ಸೈಟು
ಗವರ್ನರ್ ಆಫೀಸ್ ಹೋಗ್ಬೇಕು.
ನಾನು ತಮ್ಮಲ್ಲಿ
ದಾಖಲೆಗಳು,
ನನ್ನ ಕೆಲಸ
ಅರಿಕೆ
14 ಸೈಟ್ ಇದು.
ಮಾಡ್ಬೇಕಲ್ಲ.
ಮಾಡ್ಕೋತೀನಿ, ಈ ರೀತಿ
ನಾವು ನೀವು ಹೇಳಿದಾಗೆ ನಾನು ಹಾಕಬಾರ್ದು, ಹೇಗಾಗ್ತದೆ?
Bogus conversion,
ಬೇಜವಾಬ್ದಾರಿತನವನ್ನ, ಈ
ನೀವು ಆಲೋಚನೆ ಮಾಡಿ. ಅದಕ್ಕೆ ಮತ್ತೊಮ್ಮೆ
bogus
ರೀತಿಯಾಗಿರ್ತಕ್ಕಂಥ
ಹೇಳ್ತೇನೆ,
conversion,
ಒಂದು
ತಾವೆಲ್ಲರೂ ಕೂಡ ತಮ್ಮ ತಮ್ಮ
bogus denotification,
ಸಂಪೂರ್ಣ ನಿಯಮಗಳ
ಆಸನಕ್ಕೆ ಹೋಗಿ ಚರ್ಚೆಯಲ್ಲಿ ಬಿಲ್ಲಿಗೆ
bogus
ಉಲ್ಲಂಘನೆಯನ್ನ
ಮಂಡನೆ ಆಗಿದೆ, ಅದು
denotification, bogus.
ಮಾಡೋದ್ರ ಮೂಲಕ
ಅವ್ರು ಯಾರು
ಭಾಗವಹಿಸಿ
ಸದನದ
ರಿಜಿಸ್ಟರ್
ಜನರ ಬಗ್ಗೆ ಚರ್ಚೆ ಮಾಡಿ.
ಘನತೆಯನ್ನ ಏನು ಕಡಿಮೆ ಮಾಡ್ತಾ ಇದ್ದಾರೆ, ಅವ್ರ
ಮಾಡ್ಕೊಟ್ಟಿದ್ದಾರೆ,
ಇನ್ನಿರುವಂತಹ 2 ದಿನ
ಮೇಲೆ
ಅವ್ರ ಮನೇಲಿ
ಅಧಿವೇಶನ
ಕ್ರಮ
4 ಜನ
ಸದುಪಯೋಗಪಡಿಸಲು
ತೆಗೆದುಕೊಳ್ಬೇಕು
ಇದ್ದಾರೆ ಅಣ್ಣ
ಕೇಳಿಕೊಂಡು
ಅಂತೇಳಿ ನಾನು ತಮ್ಮಲ್ಲಿ ಅರಿಕೆ
ತಮ್ಮಂದಿರು. ಇವನಿಗೆ
ಈಗ
ಮಾಡ್ಕೋತೀನಿ.
ಅಧಿಕಾರನೇ ಇಲ್ಲ.
ಸಭೆಯನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.
ನನ್ನ ಹತ್ರ ನೋಡಿ ಸರ್ಟಿಫಿಕೇಟ್ ಇದೆ.